ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಹಿಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಒಂದು ಉತ್ತಮವಾದ ಮನೆಮದ್ದನ್ನು ಮಾಡಿ ಯಾವ ರೀತಿ ಆರೋಗ್ಯದ ಒಂದು ಸುಸ್ಥಿತಿಯನ್ನು ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಒಂದು ಉತ್ತಮವಾದ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಆರೋಗ್ಯವನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ಕೊಡ್ತೀನಿ. ಸ್ನೇಹಿತರೆ, ತುಂಬ ದೇಹ ಆಯಾಸವಾಗಿರ್ತದೆ ಮತ್ತು ದೇಹದಲ್ಲಿ ಶಕ್ತಿ ಇಲ್ಲದಿರೋ ಥರ ಆಗಿರ್ತದೆ, ತುಂಬ ಶಕ್ತಿ ಇಲ್ಲದಿರೋ ಥರ ಆಗ್ತದೆ, ಉಷ್ಣತೆ ಜಾಸ್ತಿ ಆಗಿರುತ್ತೆ ದೇಹದಲ್ಲಿ ಮತ್ತು ಮಲಮೂತ್ರ ವಿಸರ್ಜನೆಗೆ ತುಂಬ ಕಷ್ಟಪಡುವಂಥ ಒಂದು ಸನ್ನಿವೇಶ ಬರುತ್ತೆ. ಈ ಒಂದು ಎಲ್ಲ ಸಮಸ್ಯೆಗಳು ಇರೋಂಥವ್ರು ನೀವು ಮಾಡಬೇಕಾಗಿರೋದಿಷ್ಟೇ, ತುಂಬ ಸರಳವಾದ ಒಂದು ಮನೆಮದ್ದನ್ನು ಬಳಸ್ಬೋದು. ಏನಂತಂದರೆ ಕರ್ಬೂಜ, ನೀವೆಲ್ಲರೂ ನೋಡಿರ್ತೀರ ಕರ್ಬೂಜದ ಹಣ್ಣು. ಕರ್ಬೂಜ ಹಣ್ಣನ್ನು ತೆಗೆದುಕೊಂಡು ಅದರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ, ಅದರ ಸಂಪೂರ್ಣವಾದ ತಿರುಳನ್ನು ತೆಗೆದು ಅದರ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಅದ್ಭುತವಾದ ಒಂದು ಮನೆಮದ್ದು ಕರ್ಬೂಜದ ಜ್ಯೂಸು. ಸ್ನೇಹಿತರೆ, ಇದನ್ನು ಬಳಸಿ ಇದರ ಒಂದು ಸಂಪೂರ್ಣವಾದ ಒಂದು ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಮುಂದೆ ಕೂಡ ಒಂದು ಉತ್ತಮವಾದ ಮನೆಮದ್ದನ್ನು ಬಳಸಿ ಯಾವ ರೀತಿ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ.